ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ನೀನೇ ಉಪವಾಸ, ಮಹಾಶಿವರಾತ್ರಿ ಇತ್ತು, ಉಪವಾಸ ಮಾಡಿ ಹೊಟ್ಟೆ ಎಲ್ಲ ಕೆಟ್ಟಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ. ಬಟ್ ಒಂದೊಂದು ಸರಿ ಈಗ ಸಹನ ಆಗಲ್ರಿ ಉಪವಾಸ ಮಾಡಿದ್ದು. ಅಂದ್ರೂ ಸಾಬುದಾನ ಇದೆಲ್ಲ ತಿಂದ್ರೂ ನಮ್ಮಂಥವ್ರಿಗೆಲ್ಲ ನಮಗೆ ಮೊದಲಿಂದನೂ ರೂಢ ಇರಂಗಿಲ್ಲಲ್ಲ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಹೊಟ್ಟೆಗೆ ಹೋಗೋದು ಭಾಳ ರೇರ. ಮತ್ತು ಅಂದ್ರೂ ಪರವಾಗಿಲ್ಲ, ದೇವರ ಧ್ಯಾನ ಮಾಡಿ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾವು ಮೊದಲು ನಾವು ಚಂದ ಇರ್ಬೇಕು. ಮೊದಲು ನಾವು ನಮಗೋಸ್ಕರ ನಾವು ಉಪವಾಸ ಮಾಡೀನಿ. ಆ್ಯಕ್ಚುಲಿ ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ಮಕ್ಳಿಗೆ ಒಳ್ಳೇದಾಗಲಿ, ನನಗೆ ಒಳ್ಳೇದಾಗಲಿ, ನಮ್ಮ ಯಜಮಾನ್ರು ನಾವು ಎಲ್ಲರೂ ಖುಷಿ ಖುಷಿಯಾಗಿರಲಿ, ಯಾರ ಕೆಟ್ಟ ದೃಷ್ಟಿನೂ ಕೂಡ ನಮ್ಮ ಫ್ಯಾಮಿಲಿ ಮ್ಯಾಗ ಬೀಳಬಾರ್ದು ಅಂತ ಹೇಳ್ಕೇಸಿ ನಾನು ಅದನ್ನ ದೇವರನ್ನ ಧ್ಯಾನ ಮಾಡಿದ್ದೀನಿ. ಮನೆ ದೇವ್ರಿಗೆ ಹೋಗಿ ಬಂದ್ವಿ, ಮನೆ ದೇವ್ರ ಆಶೀರ್ವಾದ ಪಡ್ಕೊಂಡ್ವಿ. ಸೊ ನಮ್ಮ ಅತ್ತೆನೂ ಕೂಡ ಭೇಟಿ ಆದರು. ಸೊ ಅತ್ತಿ ಆಶೀರ್ವಾದನೂ ಕೂಡ ಪಡ್ಕೊಂಡ್ವಿ. ಎಲ್ಲರಿಗೂ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ನಾನು ಒಳ್ಳೆ ಮನಸ್ಸಲ್ಲಿಂದ ಬ್ಲೆಸ್ಸಿಂಗ್ಸ್ ಮಾಡೋಷ್ಟು ನಾ ದೊಡ್ಡಕ್ಕಲ್ಲ, ಬಟ್ ಆದರೂ ಕೂಡ ಒಂದು ಒಳ್ಳೆ ಬೆಸ್ಟ್ ವಿಶಸನ್ನು ಮಾಡಬಲ್ಲೆ. ಸೊ ಬರ್ರಿ ವಿಡಿಯೋನ ಶುರು ಮಾಡೀನಿ. ಈ ವಿಡಿಯೋ ಹೆಂಗೆ ಹೋಗ್ತದ, ಸೊ ಏನಿಲ್ಲ ಈ ವಿಡಿಯೋದೊಳಗೆ ಶೇರ್ ಮಾಡ್ತೀನಿ ಅಂತ ಹೇಳ್ಕೇಸಿ ನೋಡೋಣ ಅಂತ. ಸೊ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೀ ಬಿಸಿಲಂತ್ರ ಮಸ್ತ್ ಅಂದ್ರೆ ಮಸ್ತ್ ಖತರ್ನಾಕ್ ಐತಿ. ಹೊಸ್ಲಿಯಿಂದ ಹೊರಗೆ ಕಾಲು ಇಟ್ರೆ ಹಂಚಿನಾಗ ಇಟ್ಟಂಗೆ ಅಂತ ಅನಿಸ್ತದ. ಬಟ್ ಯಪ್ಪಾ ಬಿಸಿಲಂತರೂ ರಗಡಿತ್ರಿ, ಕಂಡಪಟ್ಟಿ ಬಿಸಿಲ. ಸೊ ನಿನ್ನ ಗಾಡ್ಯಾಗ ಒಂದಿಷ್ಟು ದಲ್ಲಿಕಿನ ಆದಂಗೆ ಆಗೈತಲ್ರಿ. ಹಾಗಾಗಿ ಸ್ವಲ್ಪ ನಂದು ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಹೊಟ್ಟೆ ಯಾವಾಗೂ ನನಗೆ ಅಲ್ಪ ಆಗಿಬಿಟ್ಟೈತಿ. ಸಿ ಸೆಕ್ಷನ್ ಆದ್ಮ್ಯಾಗೂ ಸ್ನೇಹನ್ ಡಿಲಿವರಿ ಆದ್ಮ್ಯಾಗೂ ಒಂಚೂರು ಅಷ್ಟೊಂದೇ ನನಗೆ ಅದ್ರದ್ದು ಇದು ಆಗಿದ್ದಿಲ್ಲ. ಬಟ್ ಅದು ಏನಂತಂದ್ರೆ ಕೋಆಪರೇಟಿವ್ ಅಂದ್ರೆ ಮಕ್ಕಳ ನಡುವೆ ಅಂತರ ಇಲ್ಲ ಅಂತೇಳಿ ಕೋಆಪರೇಟಿವ್ ಯೂಸ್ ಮಾಡಿದಾದ್ಮ್ಯಾಗ ಅದು ಇನ್ಫೆಕ್ಷನ್ ಆಗಿ ಗರ್ಭಕೋಶಕ್ಕೆ ಹೊಟ್ಟೆ ಒಳಗೆ ಅದು ಗಂಟದೆಲ್ಲ ಆಗಿ ಸೊ ಸುಮಾರು ಪ್ರಾಬ್ಲಮ್ ಆಯಿತು. ಹಾಗಾಗಿ ಸ್ವಲ್ಪ ಔಷಧಿ ಗುಳಿಗೆ ಇದೆಲ್ಲ ತೊಗೊಂಡ್ಮ್ಯಾಗ ಎಲ್ಲ ಹೆಣ್ಮಕ್ಳಿಗೂ ಅರ್ಥ ಆಗ್ಬೋದು ಅಂತ ಕೇಸ ಅನ್ಕೋತೀನಿ. ಸೊ ಸ್ವಲ್ಪ ಭಾಳ ತೊಂದರೆ ಆಯಿತು. ಹಂಗಾಗಿ ಹೊಟ್ಟೆ ಭಾಳ ಅಲ್ಪ ಆಗೈತ್ರಿ. ಅದು ದಲ್ಕ್ಯಾಗ ಗಾಡ್ಯಾಗ ಹೋಗೋದು ಮತ್ತೊಂದು ಸ್ವಲ್ಪ ವಜನೆ ಅದೆಲ್ಲ ಎತ್ತೋದು ಈ ಥರ ಎಲ್ಲ ಆದ್ರೆ ಒಟ್ಟು ಸಣ್ಣಾಗಂಗಿಲ್ಲ ಹೊಟ್ಟೆಗೆ. ಹಾಗಾಗಿ ಅದಿಷ್ಟು ಹೊಟ್ಟೆ ನೋದಂಗೆ ಆಗಿಬಿಡ್ತು. ಹಾಗಾಗಿನೇ ನಿನ್ನೆ ನಾನು ರೈ ನೈಟ ವಿಡಿಯೋನ ಮತ್ತೇನು ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಒಂಚೂರು ರೆಸ್ಟ್ ರೆಸ್ಟ್ ಮಾಡಿದ್ವಿ. ಮತ್ತು ಆಮೇಲೆ ಒಂಚೂರು ಫರಾಳ್ ಮಾಡ್ಕೊಂಡು ಊಟ ಮಾಡಿದ್ವಿ. ಇವಾಗ ಬೆಳಗ್ಗೆ ಎದ್ದೀವಿ, ಆಲ್ರೆಡಿ ಟೈಮ್ ಆಗೋಗೈತಿ. ಸೊ ಈಗ ಎಲ್ಲ ನಿನ್ನಿದು ಇವತ್ತಿಂದು ಎರಡು ದಿವ್ಸದ ಅರ್ಬಿ ಇದ್ದು ರೀ, ಅವೆಲ್ಲ ಅರ್ಬಿನ ಅದನ್ನೆಲ್ಲನೂ ಕೂಡ ಒಗೆದು ಒಣಕಿನಿ. ಅನ್ನಕ್ಕಿಟ್ಟಿದ್ದೀನಿ ರೀ ಗ್ಯಾಸ್ ಕಟ್ಟಿ ಮ್ಯಾಗ. ಅದು ಅವಾಜ್ ಬಂದಂಗೆ ಆತು, ಮತ್ತು ಒತ್ತುತನ ಅಂತ ಮತ್ತೆ ಹಂಗೆ ವಿಡಿಯೋ ಕಟ್ ಮಾಡಿ ಓಡಿ ಬಂದೆ. ಏನೇ ಹೇಳಕ್ಕೆ ಹೊಂಟಿದ್ದು ನೋಡ್ರಪ್ಪ. ಸೊ ಬಿಸಿಲಂತೂ ಕಂಡಪಟ್ಟೆ ಐತ್ರಿ. ಮುಖ ಗಿಕ್ಕ ಅದೆಲ್ಲ ಒಂದು ಸೊನ್ ಉರ್ದಂಗೆ ಅಂತ ಅನ್ಸತೈತಿ. ಇದೆಲ್ಲ ಖಾರ ಹತ್ತಿದಾಗ ಹೆಂಗಾಗಿರ್ತೈತಿ ಹಂಗತೆ ಅನ್ಸಕತ್ತಿತ್ತು. ಬಟ್ ಅಂದರೂ ಕೂಡ ಮತ್ತೆ ಲಗುಟನೆ ಎದ್ದು ಮತ್ತು ಶನಿವಾರ ರೀ ಇವತ್ತು. ಮತ್ತು ಎರಡೇ ತಾಸಿತ್ತು ಸ್ನೇಹನ ಸ್ಕೂಲ, ಆಕಿಗೂ ಸುಸ್ತದಂಗೆ ಆಗಿತ್ತು. ಇರ್ಲಿ ಬಿಡವ ಪರವಾಗಿಲ್ಲ, ಮತ್ತು ಎರಡು ತಾಸಿನ ಸಂಬಂಧನೂ ಏನಾಗುತ್ತೆ ಅಂತೇಳಿ ಮತ್ತು ಆಕೆ ಹೋಗಲಿಲ್ಲ. ಆಮೇಲೆ ಮತ್ತು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಚಾ ಕುಡ್ದು ಯಜಮಾನ್ರು ಕೂಡ ಆವಾಗಲೇ ಹೋಗಿದ್ದಾರೆ. ಈಗ ಮತ್ತು ಅವ್ರು ಊಟಕ್ಕೆ ಬರೋ ಟೈಮನ್ನು ಕೂಡ ಆಗೈತಿ. ಮಕ್ಕಳ ಒಂಚೂರು ಕಲ್ಲಂಗಡಿ ಇತ್ತು ರೀ, ಅರ್ಧ ಅದಕ್ಕಿನ್ನ ಗಿರ್ದ ಕಲ್ಲಂಗಡಿ ಇತ್ತು ಮೊನ್ನೆ ಕಟ್ ಮಾಡಿ ಇಟ್ಟಿದ್ದು. ಹಾಗಾಗಿ ಮತ್ತು ಬೆಂಡ್ ಹೊಡ್ದಂಗೆ ಆಗ್ಬಿಡ್ತದೆ ಫ್ರಿಜ್ನ್ಯಾಗ ಬಳತ್ತನ ಇಡೋಣ ಅದಕ್ಕಂತೇಳಿ ಮತ್ತು ಅವರು ಕಟ್ ಮಾಡ್ಕೊಂಡು ಅವರ ಕಟ್ ಮಾಡ್ಕೊಂಡು ಮತ್ತು ನಾನು ಬಟ್ಟೆ ಒಣಗಾಕತ್ತಿದ್ದೀನಿ ರೀ. ತಿತ್ತಿನಂದ್ರು ತಗೋರೇವ ಅಂತಂದೆ, ಹಂಗಾಗಿ ಕಟ್ ಮಾಡ್ಕೊಂಡು ಉಪ್ಪು ಹಾಕ್ಕೊಂಡು ಕೂತಾರ. ಸೊ
ಅವ ಎಲ್ಲ ಖಾಲಿ ಮಾಡಿಬಿಟ್ಟ ಈ ಸದ್ಯ.
ಹೌದಾ ಪಿಲ್ಲೆ?
ತಡಿ ತಡಿ ಮಮ್ಮಿ ಊಟ ಮಾಡ್ತಾಳ ಅಂದ, ನಂಗೆ ತಡ್ಕೊಳಕ್ ಆಗ್ಲಿಲ್ಲ ಸುಮ್ ತಿಂದ್ಬಿಟ್ಟೆ ನಾನು.
ತಿನ್ರಿ, ನಡೀತದ, ಮತ್ತೇನು ಮಾಡೋದು ಈಗ.
ನಾ ಪಪ್ಪಾಗ ಇನ್ನ ತರಕ್ ಹೇಳಿನಿ.
ಎಲ್ಲ ಎಲ್ಲ ಭಾಂಡೆಗಳು ತಿಕ್ಕಿಟ್ಟಿನ್ರಿ. ಮಾಮೂಲಿ ನೀರಂಕರ್ ಅದಾವ, ಮತ್ತೇನು ವಿಡಿಯೋದೊಳಗೆ ಅದನ್ನು ಇಗ್ನೋರ್ ಮಾಡೋಕ್ಕೂ ಆಗಲ್ಲ, ಇಲ್ಲೇ ನಮ್ಮ ಲೈಫ್ ಐತಿ ಅದಕ್ಕಂತೇಳಿ. ಸೊ ಇದಂಕರು ಇಲ್ಲೇ ಕುಂತೈತಿ ನೋಡ್ರಿ ನೀರು. ಮುಂಜಾನೆ ಹುಡ್ಗೀನಿ, ಹುಡುಗೆಲ್ಲನೂ ತಪ್ಪಲ ಎಲ್ಲ ಆ ಕಡೆ ತುಂಬಿನಿ. ಇದೊಂದಿಷ್ಟು ಗುಂಪಿ ಉಳ್ದದ, ಅದಿಷ್ಟು ತುಂಬಬೇಕಾಗಿತ್ತು, ಆಗಲಿಲ್ಲ ನೋಡ್ರಿ ನನಗೆ. ನಾಳೆ ಕಸದ ಕಡೆಗೆ ಬಂದ್ರೆ ಒಕ್ಕಟ್ಬೇಕಾ ನೋಡ್ರಿ. ಎರಡು ದಿನದ ಅರಿಬಿ ಎಲ್ಲನೂ ಒಣಾಕಿನಿ, ಏನು ಒಂದು ತಾಸ್ನ್ಯಾಗ ಒಣಗ್ತಾವ್ರಿ ಫ್ರೆಂಡ್ಸ. ಶೇಂಗಾನು ಕೂಡ ಇಲ್ಲಿ ಬಿಸ್ಲಿಗೆ ಒಣಾಕಿ ನೋಡ್ರಿ. ಇವು ಹಪ್ಳ ಕುಡ್ಗಿ ಮಾಡ್ಬೇಕಂತಾನೆ ಮಿಕ್ಸಿನಾಗ ಗಡ್ಬಡ್ ಮಾಡಿ ಮನೆ ತೊಗೊಂಬಂದಿನಿ, ಮತ್ತು ಆಗಿಲ್ಲ ರೀ, ಟೈಮ್ ಸಿಕ್ಕಿಲ್ಲ. ಸೊ ನೋಡೋಣ ಅಂತ ಇವತ್ತು ಹಾಕೋದಾದ್ರೆ ಹಾಕ್ಬೇಕು. ಅಕ್ಕಿನೆಲ್ಲ ನೆನೆಕಕ್ಕೆ ಒಂದು ಎರಡು ಮೂರು ದಿನದಾಗ ನೆನಿತಾವು. ಈಗ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಬಿಸ್ಲಿಗೆ ಹೋಗಿ ಬಂದ್ವಲ್ಲ ಮಾರು ನೋಡ್ರಿ, ಒಂಥರ ದದ್ರಸ್ದಂಗಾಗಿ ಹಿಂಗೆ ಮುಟ್ಟನ ಬಿರುಸು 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 ಆದಂಗೆ ಅಂತಗೆ ಅನ್ಸಕತ್ತದ. ಈಗ ಇವೇನೋ ಹೆಂಗೆ ಕಾಣಿಸ್ತಾವ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಆ್ಯಕ್ಚುಲಿ ಗುಂಡು ಡ್ರಾಪ್ಸನೇ ಭಾಳ ಇಷ್ಟ ಆಗ್ತಾವೆ ರೀ ಅವು, ಬಟ್ ಅವು ಪಿರಿಕೆ ಇಲ್ಲ. ಮೊನ್ನೆ ಹೊಸ ಡ್ರಾಪ್ಸ್ ಕೆಳಗಡೆ ತೊಗೊಂಬಂದಿನಲ್ಲ, ಪಿರಿಕೆ ಇಲ್ಲ, ಹಂಗೆ ತೊಗೊಂಬಂದೀವಿ. ಯಜಮಾನ್ರಿಗೆ ಹೇಳೀನಿ, ಅಲ್ಲೇ ಅಂಗಡಿಗೆ ಇರ್ತಾರೆ, ಅದೇ ಅಂಗಡಿಯಾಗ ಅದಾರ, ಬಟ್ ಬರತ್ನ್ಯಾಗ ಅವ್ರಿಗೆ ಯಾವಾಗೂ ನೆನಪಾಗಲ್ಲ. ಎಷ್ಟು ಸರಿ ಫೋನ್ ಮಾಡೋದೆಲ್ಲ ಹೇಳಿರ್ತೀನಿ. ಈಗ ಅನ್ನ ಅಂತೂ ಆಗಕ್ಕೆ ಬಂತ್ರಿ ಫ್ರೆಂಡ್ಸ. ನೋಡಿರಿ, ಮುಂಜಾನೆ ಉಪ್ಪಿಟ್ಟು ಮಾಡಿದ್ನಲ್ಲ, ಒಂಚೂರು ಉಪ್ಪಿಟ್ಟು ಉಳ್ದೈತಿ, ರಾತ್ರಿದು ಬಗಾರ್ ಉಳ್ದೈತಿ, ತೆಗೆದಿಟ್ಟಿನಿ ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ. ಇದು ಉಪ್ಪಿಟ್ಟು ನೋಡ್ರಿ, ಬೆಳಂದು ಉಪ್ಪಿಟ್ಟು ಮಾಡಿದ್ನೆ. ಹಂಗಾಗಿ ಇದು ಶೇಂಗಾದ ಪುಡಿ ಖಾಲಿ ಆಗಕ್ಕೆ ಬಂದೈತ್ರಿ, ಒಂದು ಸ್ವಲ್ಪನೇ ಇತ್ತು. ಹೆಂಗೂ ಇದನ್ನು ತಿಕ್ಕಕ್ಕೆ ಹಾಕ್ಬೇಕಲ್ಲ, ಅದು ಇಲ್ಲಿಗೆ ಭಾಳ ಯೂಸ್ ಮಾಡಿದ್ರೆ ಜಿಗಟ್ ಜಿಗಟ್ ಆದಂಗೆ ಆಗ್ಬಿಡ್ತೀರಿ, ಮತ್ತು ಕೈ ಪುಸಿಗೆ ಬಿದ್ದು ಬಿಡೋ ಚಾನ್ಸ್ ಭಾಳ ಇರುತ್ತಲ್ಲ. ಶೇಂಗಾದ ಪುಡಿ ಮತ್ತು ಹಾಕಿ ಹಂಗೆ ಮುಚ್ಚಿಟ್ಟಿರ್ತೀವಲ್ಲ ಹಂಗಂತೇಳಿ. ಸೊ ಅದಕ್ಕೆ ಈಗ ಒಂದು ಸ್ವಲ್ಪ ನೀರಿನೊಳಗೆ ನೆನೆ ಇಟ್ಟೀನಿ ರೀ, ಹಾಲು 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 ಬಸಿತದದು. ಸೊ ಈಗ ಬೆಳ್ಳುಳ್ಳಿನೂ ಕೂಡ ಸುಲ್ದು ಇಟ್ಕೊಂಡು ನೋಡ್ರಿ. ಸಾರು ಒಗ್ಗರಣೆ ಹಾಕಿ ರೊಟ್ಟಿ ಮಾಡಿಬಿಡ್ತೀನಿ ನೋಡ್ರಿ. ಆಮಶ್ ನಾಳೆಗೆ ಐತಿ ರವಿವಾರ. ಸೊ ಈಗ ರೊಟ್ಟಿ ಶೇಂಗಾ ಖಾರ ಅನ್ನ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಥರ ಬಿಸಿ ಬಿಸಿ ಹೊಟ್ಟೆ ಬಿಸಿ ರೊಟ್ಟಿ ಮಾಡ್ಕೊಡಕತ್ತೀನಿ. ಸೊ ಇದ್ರದ್ದು ಹವೆ ಏನೈತೆ ನೋಡ್ರಿ, ಈ ಥರ ರೊಟ್ಟಿ ಉಬ್ಬಿರ್ತದಲ್ಲ, ಇದ್ರ ಜಳ ಹಿಂಗೆ ಕೈಗೆ ಈಗ ಬಡಿತಂದ್ರೆ ಯಪ್ಪ ಬ್ಯಾಡ್ರಿ ಅದ್ರ ಸುದ್ದಿ ಹಂಗತೆ ಆಗುತ್ತೆ ನೋಡ್ರಿ ಫ್ರೆಂಡ್ಸ. ಬಟ್ ಇದು ರೊಟ್ಟಿ ಉಬ್ದ ಇನ್ನೊಂದು ರೊಟ್ಟಿ ಉಳ್ದದ ನೋಡ್ರಿ, ಬರ್ದೀನಿ. ಸೊ ಹಾಕ್ಬೇಕು ಬಿಸಿ ಬಿಸಿ ರೊಟ್ಟಿ. ಸೊ ಮಾಡಿ ಕೊಡಕತ್ತೀನಿ. ಬೆಳಗ್ಗೆದು ಉಪ್ಪಿಟ್ಟು ಇಲ್ಲೇ ಇಟ್ಕೊಂಡಿನಿ. ಮೊನ್ನೆ ಚಟ್ನಿ ಮಾಡಿದ್ದೆ, ಫ್ರಿಜ್ನಾಗ ಇಟ್ಟಿದ್ದು ನೋಡ್ರಿ, ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ. ಅಂದ್ರೆ ಚಟ್ನಿ, ಶೇಂಗದ ಖಾರ್ಬೇಳಿ ನೋಡ್ರಿ ಎಷ್ಟು ಮಸ್ತ್ ಆಗೈತೆ ಶೇಂಗಾ ಖಾರ್ಬೇಳಿ. ಇದು ಮಸಾಲೆ ಖಾರ ಅವು ಮಾಡಿಕೊಟ್ಟಿದ್ದು ನೋಡ್ರಿ. ಹಂಗೆ ಸೌತೆಕಾಯಿ ಗಜ್ರಿ ತೊಳೆದು ಇಟ್ಕೊಂಡು ಕೂತಾರ ಮುಂದೆ. ಅದು ಹಂಗೆ ನೋಡೋದನ, ಅದನ್ನು ತಿನ್ನೋದಿಲ್ಲನ? ತೋರದನ್ನ. ಹಾಂ,
ಯಾವ್ದು ತೊಗೊಂಡಿಲ್ಲ. ಹ್ಞೂ
ಗಜ್ರಿ ತಗೋರಿ. ಈಕಿ ರೊಟ್ಟಿ ಒಲ್ಲೆ ಅಂತ್ರಿ, ಈಕಿಗೆ ರೊಟ್ಟಿ ಇಷ್ಟ ಆಗಲ್ರಿ ಈಕಿಗೆ ಭಾಳ. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡತ್ತೀನಿ, ಉಣವ ಅಂದ್ರೆ ನಾಯಕತ್ತಾವ ನೋಡ್ರಿ. ಅನ್ನ ಸಾರು ತುಪ್ಪ ಹಾಕೊಂಡಾಳ. ಆ ನನ್ನ ಮಗನೂ ಅನ್ನ ಸಾರು ತುಪ್ಪ ಹಾಕೊಂಡಾನ. ಆಕಿ ಏನು ಉಣಕತ್ತ ಅವನು ಅದನ್ನ ಉಣಕತ್ತಾನ ನೋಡ್ರಿ. ಬ್ಯಾಸ್ಗೆ ಅದ ಚಪಾತಿಗಿನ ರೊಟ್ಟಿ ಚಲೋ ಅಂತ ನಾ ಅಂತೀನಿ. ನಾ ಮಾಡ್ಕೊಡಕತ್ರ ಮತ್ತು ನಾಳೆಗೆ ಅಮಾಸೆ, ನಾಳೆಗೆ ರೊಟ್ಟಿ ಮಾಡಲ್ಲ ಅದಕ್ಕಂತೇಳಿ ಕೊಟ್ರಿ ಹಿಂಗೆ ನೋಡ್ರಿ. ಈ ಥರ ಹಿಟ್ಟು ನೀರು ಹಚ್ತೀನಿ ರೀ ರೊಟ್ಟಿ. ಉಣ್ಣ ಟೈಮಿಗೆ ಬಿಸಿ ಬಿಸಿ ಮೆತ್ತಗೆ ರೊ ಹೊಟ್ಟೆ ಉಬ್ಬಿಸಿ ಕೊಟ್ರೆ ಹೊಟ್ಟಿನೂ ತುಂಬುತ್ರಿ ಅವರಿಗೆ. ನಶೀಬುವಾಲ ನಮ್ಮ ಯಜಮಾನಪ್ಪ, ಹೌದಿಲ್ರಿಪ್ಪ? ಹಾಂ, ಏನು
ಹ್ಞೂ ನಸೀಬಾನಿದ್ದು.
ಒಂದು ಸ್ವಲ್ಪ ಮಾರಿ ಎತ್ ನಿಂದ್ರ ನಕ್ಕೋತ ಮಾತಾಡ್ರಿ. ಎಲ್ಲ ಬೈತಾರೆ ನಿಮಗೀಗ, ದುರ್ವಾಸ ಮುನಿ ಮಾತಾಡಲ್ಲ, ನಗಂಗಿಲ್ಲ, ಸ್ಮೈಲ್ ಕೊಡಲ್ಲ ಅಂತೇಳಿ.
ಯಾಕ?
ನಕ್ರ ಭಾಳ ಚಂದ ಕಾಣಿಸ್ತಾರ್ರಿ ಯಜಮಾನ್ರು. ನೀವು ಕಮೆಂಟ್ ಮಾಡಿರ್ತೀರಿ, ಅಣ್ಣ ನಕ್ರ ಚಂದ ಕಾಣಿಸ್ತಾರ್ರಿ ಅಂತೇಳಿ. ಮೊನ್ನೆ ಒಂದಿಷ್ಟು ರೀಲ್ಸ್ ಮಾಡಿ ನೋಡ್ರಿ, ಅದ ದೊಡ್ಡ ಪುಣ್ಯ ನಮ್ಮದು. ಲಿಫ್ಟ್ ಸಿಂಕ್ ಲಿಫ್ಟ್ ಸಿಂಕ್ ಮಾಡಿದಾರ ಒಂದಿಷ್ಟು ರೀಲ್ಸ್ಗೆ, ಅದ ದೊಡ್ಡ ಪುಣ್ಯ ಅಂತ ನಾ ಅನ್ಕೋತೀನಿ. ಎಲ್ಲರೂ ಅದಕ್ಕೆಲ್ಲ ಸಪೋರ್ಟ್ ಮಾಡಿರಿ ಶಾರ್ಟ್ ವಿಡಿಯೋಕ್ಕೆಲ್ಲ ಫ್ರೆಂಡ್ಸ. ಸ್ವಭಾವ ಒಬ್ಬೊಬ್ರದ್ದು ಬೇರೆ ಇರುತ್ತೆ ರೀ. ಒಬ್ಬೊಬ್ಬರು ಏನಂತಾರೆ ನಕ್ಕೋತ ಮಾತಾಡ್ತಾರೆ, ಕೆಲವ್ರು ಮಾತಾಡಂಗಿಲ್ಲ. ಒಬ್ಬೊಬ್ರ ಸ್ವಭಾವ ಬೇರೆ ಇರುತ್ತೆ. ಆದರೆ ಹೆಣ್ಮಕ್ಳು ನಾವು ಗಟ್ಟಿ, ಅವ್ರ ಸ್ವಭಾವಕ್ಕೆ ನಾವು ಹೊಂದ್ಕೊಂಡು ಅವ್ರದ್ದು ಅವ್ರದ್ದು ರೂಟ್ನ್ಯಾಗ ನಾವು ಹೋಗ್ಬೇಕಾಗತ್ತೆ.
ಹ್ಞೂ
ಹೌದಿಲ್ರಿಪ್ಪ? ನೀವೇ ನಮ್ಮ ರೂಟಿಗೆ ಬರಲ್ಲ, ನಾವ ನಿಮ್ಮ ರೂಟಿಗೆ ಬರ್ಬೇಕಾಗ್ತದ, ಹೌದಿಲ್ಲ?
ಖಾರ ಖಾರ ಆಗೈತೆ.
ನಿಮ್ಗೆ ಖಾರ ಬೇಕಾಗ್ತದಲ್ಲಪ್ಪ, ಸಪ್ಪಕ್ಕೆ ಮಾಡಿದ್ರೆ ಮತ್ತೆ ಮ್ಯಾಗ ಮಸಾಲೆ ಖಾರ ಹಾಕೋತಾರ್ರಿ ನಾಲ್ಕು ನಾಲ್ಕು ಚಮಚೆ. ಚಟ್ನಿ ಅದು ಎರಡು ಮಿಕ್ಸ್ ಮಾಡಿ ಹಾಕೊಂಡಿರಿಲ್ಲ, ಮತ್ತು ಚಟ್ನಿ ಸ್ವಲ್ಪ ಖಾರ ಐತದ, ಅದಕ್ಕೆ ಖಾರ ಆಗ್ಯದ. ಅವ್ರಿಬ್ರು ಉಣ್ಣಕತ್ತಾರ, ಉಸ್ತಾನಲ್ಲಾಗ್ಯಾರ, ಖಾರ ಆಗ್ಯದ ಅಷ್ಟೇ ಸಾರು.
ಕೊಟ್ಟ ನೋಡಲ್ಲಿ ತಿಕ್ಕಡ್ದಲ್ಲೇಕ ಆಮ್ಟಿ ನೋಡಲ್ಲಿ ಅಮ್ಮಿ ಚಟ್ನಿ ಮಿಕ್ಸ್ ಮಾಡಿ ಹಾಕೊಂಡಾರೆ ನಮ್ಮ ಮನೆಯವರು. ಖಾರ ಆಗ್ಯದ ಅಂತ ಹೇಳಕತ್ತಾರ ನೋಡ್ರಿ. ಏನು ಮಾಡ್ತೀರಿ, ಆ ಹುಡುಗರು ಉಣ್ಣಾಕತ್ತಾವು, ಅವ್ರಿಗೆ ಖಾರ ಆಗ್ಯದಂತೆ. ಇಲ್ಲಿ ನೋಡ್ರಿ ಬಿಸಿ ಬಿಸಿ ಹೊಟ್ಟೆ ಉಬ್ಬಿಸಿ ಈ ಥರ ರೊಟ್ಟಿ ಅಂತ ಮಾಡಿದೆ.
मिरची तर मिरची तर तुम्हाला तिखट लागत नाही.
ದಪ್ಪಗ ಮಾಡಿದ್ರೆ ಈ ಥರ ಉಬ್ಬುತ್ತಾವ್ರಿ, ತೆಳಗೆ ಮಾಡಿದ್ರೆ ಸ್ವಲ್ಪ ಕಡಿಮೆ ಉಬ್ಬುತ್ತಾವು.
मिरची तिखट लागत नाही पप्पीला.
ಆ ಹಾ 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 ಬರಪ್ಪ, ಈ ಗ್ಯಾಸ್ ಅಂತೂ ಬಂದ್ ಮಾಡ್ತೀನಿ. ಗ್ಯಾಸ್ ಬಂದ್ ಮಾಡಿ ಶೇಂಗಾ ಒಣಕಿನ್ರಿ, ಹುರಿದು ಬಿಡ್ತಿದ್ದೆ ಇದೆ ಹಂಚಿನ ಮ್ಯಾಗ ಮಸ್ತ್ ಕಾದೈತೆ ಅನ್ಸಿ ರೊಟ್ಟಿ ಮಾಡಿದ್ದು.
पप्पा शाबूचा संपले.
ಬಟ್ ನಾನು ಊಟ ಮಾಡಬೇಕು, ಏನೋ ಕೈ ತಗೊಂಡಿಲ್ಲ. ಈ ಕೈ ತಕೊಂಡು ಮೊದಲು ಊಟ ಮಾಡ್ತೀನಿ ರೀ ನಾನು ಬಿಸಿ ರೊಟ್ಟಿ. ಹಿಂದಗಡೆ ದಪ್ಪನೂ ಇರ್ತಾವಲ್ಲ ಅವು ಬೇಷ್ ಆಗಲ್ಲ ಊಟ ಮಾಡೋಕೆ.
वेपर्स ना.
ಇದು ಆಮೇಲೆಲ್ಲ ಸ್ವಚ್ಛ ಮಾಡ್ತೀನಿ ನೋಡ್ರಿ. ಮುಂಜಾನೆನ ಇದಕ್ಕೆಲ್ಲ ನಾನು ನೀರು ಹಾಕಿ ನೋಡ್ರಿ ಎರಡು ಪ ಇದಕ್ಕೂ ಕೂಡ. ನೋಡಮ್ ಯಾವ್ದು ಮೊದಲು ಮೊಳಕೆ ಬರ್ತಾವಂತೇಳಿ. ಈ ಕಡೆ ಪಾಟ್ನ್ಯಾಗ ಏನೈತ್ರಿ ಧನಿಯಾ ಹಾಕೀನಿ, ಈ ಕಡೆ ಏನೈತಿ ಪುಟ್ಟ್ಯಾಗ ಮೆಂತ್ಯ ಹಾಕೀನಿ. ಲಾಸ್ಟ್ ಟೈಮ್ ಇದ್ರೊಳಗೆ ಮೆಂತ್ಯನೇ ಹಾಕಿದ್ದೆ ಈ ಪುಟ್ಟ್ಯಾಗ, ಈ ಸರಿ ಈಗ ಮತ್ತು ಮೆಂತ್ಯನೇ ಹಾಕೀನಿ. ನೋಡಮ್ಮಂತ ಯಾವ ಥರ ಬರ್ತಾವೆ ಏನಂತೇಳಿ ನಿಮ್ಮ ಜೊತೆಗೆ ನಾನು ಹಂಗೆ ಶೇರ್ ಮಾಡ್ತೀನಿ ರೀ. ಸೊ ಇದ್ರೊಳಗನೆ ಸ್ವಲ್ಪ ಈ ಥರ ಏನೋ ತಲೆ ಓಡಿಸಿ <laughs> ಮಾಡಾಕತ್ತೀನಿ, ಖಂಡಿತ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ ಈಗೇನು ಭಾಳತನ ಆಗಂಗೆ ಇಲ್ರಿ ಒಣಗೋದು. ಆಗಲೇ ಒಗ್ದು ಹಾಕಿನ ಅಂತಂದ್ರೂ ಆಲ್ರೆಡಿ ಎಲ್ಲ ಒಗ್ಯಾಣ ಒಣಗ್ಯಾವ ನೋಡ್ರಿ. ಈ ಕಡೆ ನಾನು ಹಾಕಿನ ದಾರಕ, ಆ ಕಡೆ ಲಕ್ಷ್ಮಿ ಹಾಕ್ಯಾಳ. ಎಷ್ಟು ಕಲರ್ ಕಲರ್ ಚಂದ ಕಾಣ್ಸಕತ್ತಾವಲ್ರಿ ಒಗ್ಯಾಣ, ಖುಷಿ ಅನ್ಸುತ್ತೆ ನೋಡ್ರಿ. ಪಟ್ಟಂತ ಒಣಗ್ತಾವ, ಅಷ್ಟು ಬಿಸಿಲದ ನೋಡ್ರಿ. ಈಗ ನೀರು ಇವತ್ತೇನು ಹುಡ್ಗಕ್ಕೆ ಹೋಗಿಲ್ರಿ ನಾನು, ಇರ್ಲಕ್ಕ ನಾಳೆ ಬೆಳಗ್ಗೆ ಬೆಳಗ್ಗೆನೇ ಎಲ್ಲಾನು ಹುಡುಕ್ತೀನಿ. ಎಷ್ಟು ಮಾಡಿದ್ರೆ ಅಷ್ಟೇ ಇದ್ದಿದ್ರೆ ಹಣೆ ಬರ ಹಂಗಂತೇಳಿ ಇವತ್ತಂತ್ರ ಆಗಿಲ್ರಿ ಫ್ರೆಂಡ್ಸ. ಒಂಥರ ಆರಾಮಿಲ್ಲರ್ದಂಗೆ ಅಂತಿಗೆ ಅನ್ಸಕತ್ತದ. ಇಲ್ಲಿ ನೋಡ್ರಿ ಎಲ್ಲ ಗ್ಯಾಸ್ ಕಟ್ಟಿನೂ ಒರೆಸ್ಕೊಂಡಿನಿ. ಆ ಕಿಟಕಿಯಿಂದ ಬೆಳಕು ಇಲ್ಲಿ ಬರ್ತದ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಮ ಬಿಸಿಲು ಬಿಸಿಲ. ಸೊ ಅಲ್ಲಿದ್ದು ನೋಡ್ರಿ ಅದು ಬಿಸಿಲ, ಅಲ್ಲೇನೈತಲ್ಲ ಆ ಕಿಟಕಿಯಿಂದ ಈಗ ಇಲ್ಲಿ ಬರ್ತೈತೆ ನೋಡ್ರಿ. ಅಲ್ಲೆಲ್ಲ ಸ್ವಲ್ಪ ಕತ್ಲನೇ ಅನ್ನಿಸ್ತದ್ರಿ ಅಲ್ಲೆಲ್ಲ. ಸೊ ಇವಾಗ ಏನೈತಿ ನೋಡ್ರಿ ಇಲ್ಲಿ ಪಿಲ್ಲು ಮುಕ್ಕೊಂಡಾನ. ನನಗಂತೂ ನಿದ್ದಿನೇ ಬರಲಿಲ್ಲ ರೀ, ಎಷ್ಟು ಮಸ್ತ್ ಮುಕ್ಕೊಂಡ ನೋಡ್ರಿ ಉಡಾಳ ನನ್ನ ಮಗ. ಸೊ ನಿನ್ನೆ ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡಿದ್ದೆ ನೋಡ್ರಿ, ಒಂಚೂರು ಎಣ್ಣೆ ಆದ್ರೆ ಹಚ್ಕೊಂಡ್ರೆ ಆಯ್ತು ಅಂತೇಳಿ. ಸೊ ಈಗ ಬೇಸಿಗೆ ಅಲ್ಲ, ಎರಡು ದಿನಕ್ಕೊಮ್ಮೆ ತಲೆ ತೊಳ್ಕೊಂಡ್ರು ಕಡಿಮೆನೆ ಅಂತ ಅನಿಸ್ತದ ನೋಡ್ರಿ. ಬೇವ್ತು ಮಾಡಿ ಒಂಥರ ಕಿರಿಕಿರಿ ಆದಂಗೆ ಅಂತ ಅನಿಸ್ತದ. ಈಕೆ ನನ್ನ ಮಗಳು ಈ ಸದ್ಯಕ್ಕೆ ಸ್ವಲ್ಪ ಅಭ್ಯಾಸ ಮಾಡ್ಕೊತ ಕೂತಾಳ್ರಿ. ಆಯ್ತು, ಇನ್ನೇನು ಪೇಪರ್ ಅದೆಲ್ಲ ಬಂದು ನೋಡ್ರಿ.
ಹೀಗಾಗಿ ಒಂಚೂರು ಎಕ್ಸ್ಟ್ರಾ ವರ್ಕ್ ಮಾಡ್ಬೇಕಾಗ್ತದಕ್ಕಿ. ಆಕಿಂದ ಆಕಿ ಮಾಡ್ಕೋತಾಳ್ರಿ ಫ್ರೆಂಡ್ಸ, ಏನು ಕಿರಿಕಿರಿ ಇಲ್ಲ ಏನಿಲ್ಲ. ಈಗ ಪಿಲ್ಲು ಮುಕ್ಕೊಂಡಾನ, ಪಿಲ್ಲು ಮುಕ್ಕೊಂಡಾಗನೇ ಒಂದು ಸ್ವಲ್ಪ ಆರಾಮಾಗಿ ಆಕಿ ಹೋಮ್ವರ್ಕ್ ಮಾಡ್ತಾಳ್ರಿ, ಏನಾದರೂ ಓದ್ಕೋತಾಳ. ಅವ ಎದ್ನಂದ್ರೆ ಒಟ್ಟು ದಿದ್ದಿ ಆಟ ಆಡೋಣ ಬಾ, ದಿದ್ದಿ ಆಟ ಆಡೋಣ ಬಾ ಅಂತ ಕೇಸಿ ಕಲೆ ಬಿದ್ದು ಬಿಡ್ತಾನ. ಸೊ ಹಾಗಾಗಿ ಈಗ ಒಂಚೂರು ನಾನು ಎಣ್ಣೆ ಹಚ್ಕೊಂಡ್ರಾಯ್ತಂತ ಕೂತೆ ನೋಡ್ರಿ. ನೆರಳು ಬಾಕ್ಲ ಹತ್ರ ಬಂದೈತ್ರಿ, ಈಗ ಸಾಯಂಕಾಲ ಆಗಕ್ಕೆ ಬಂತಲ್ಲ, ಬಾಕ್ಲ ಬೆಲ್ ನೆರಳು ಬಂದೈತಿ, ಒಂಥರ ಕುಂದ್ರ ಖುಷಿ ಅಂತ ಅನ್ನಿಸ್ತೈತಿ. ಇಲ್ಲಾಗಲೇ ಶೇಂಗಾ ಹಾಕಿದ್ವಿ. ಸ್ನೇಹ ಒಂದು ಪುಟ್ಟೆ ತುಂಬಿಕೊಂಡು ಒಳಗೆ ಇಟ್ಟಾಳ್ರಿ, ಉರಿಬೇಕ ಸ್ವಲ್ಪ ಅದಾವ ಈ ಸದ್ಯಕ್ಕೆ ಮೊನ್ನೆ ಹುರ್ದು ಶೇಂಗಾ, ಹಂಗಾಗಿ ನೋಡೋಣ ನಾಳೆ ನಾಡ್ದ್ರ ಹುರಿದ್ರಾಯ್ತಂತೇಳಿ. ಈ ತಿಂಗಳು ಕಡಿಮೆನೇ ತರ್ಸೀನಿ ರೀ ಶೇಂಗಾ ನಾನು, ಮೊನ್ನೆ ಇದಾವ ಅಂತೇಳಿ. ಒಂದು ತಿಂಗಳು ಜಾಸ್ತಿ ಹೋತಾವು, ಒಂದು ತಿಂಗಳು ಕಡಿಮೆ ಹೋತಾವು, ಒಂದು ತಿಂಗಳ ಲೆವೆಲ್ ಆತಾವ ತಂದಿದ್ವೆಲ್ಲಾನು. ಆ ಥರ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ಕೊಂಡೆ ಅಂದ್ರೆ ಒಂಥರ ತಲೆ ತಂಪು ಅಂತಗೆ ಅನ್ನಿಸ್ತದ್ರ. ಮುಖ ಅದೆಲ್ಲನೂ ಈಗ ಅಬ್ಬಾ ಇನ್ನೂ ಕಮ್ಮಿಯಾಗಿಲ್ಲ ನೋಡ್ರಿ ಇವತ್ತು, ನಾವು ಹುರ್ದಂಗೆ ಅಂತ ಅನ್ಸತ್ತದ. ಸ್ವಲ್ಪ ಕೊಬ್ಬರಿ ಎಣ್ಣೆ ಅದೆಲ್ಲನೂ ಹಚ್ಕೋತೀನಿ. ಆ್ಯಕ್ಚುಲಿ ಕೊಬ್ಬರಿ ಎಣ್ಣೆ ತಂಪು ನೋಡ್ರಿ, ರಾತ್ರಿನೇ ಹಚ್ಕೋಬೇಕಾಗಿತ್ತು, ನಂಗೆ ತಲೆಗೆ ಬಂದಿಲ್ಲ. ಸ್ವಲ್ಪ ಹಚ್ಕೊಂಡು ಮುಕ್ಕೊಂಡಿದ್ರೆ ಕಡಿಮೆ ಅನಿಸ್ತೈತೇನ. ನೋಡಿದ್ರೆ ಒಂಚೂರು ವೇಲು ಕೂಡ ಕಟ್ಕೊಂಡಿದ್ದೇನೆ, ಅಷ್ಟಾದ್ರೂ ಮುಖ ಒಂದು ಸಲ ಉರಿಯಾಕತ್ತೈತಿ. ಈಕಿಗೆ ಏನಾಗಿಲ್ಲ ನೋಡ್ರಿ, ಒಳ್ಳೆ ಈಕಿಗೆ ಏನಾಗಿಲ್ಲ. ಬಟ್ ನಮ್ಮ ಪಿಲ್ಲುಗ ಸ್ವಲ್ಪ ಒಂದರಿಂದ ಕಲರ್ ಕಪ್ಪು ಬಿದ್ದಂಗೆ ಆಗ್ಯದ ನೋಡ್ರಿ. ಅಷ್ಟು ರಣ ಬಿಸಿಲು ಅಂದ್ರೆ ರಣ ಬಿಸಿಲು ಹೊಡಿತೈತಿ. ಸ್ನೇಹಂದು ಈ ವರ್ಷ ನಾಲ್ಕನೇತೆ ಮುಗೀತದ ನೋಡ್ರಿ, ಪೇಪರ್ ಕೊಟ್ಟಿಲ್ಲ ಅಂದ್ರೆ, ಹೌದಿಲ್ಲ? ಮುಂದಿನ ವರ್ಷ ಐದನೇತ್ಯಾಕ ಬರ್ತಾ. ಹೆಣ್ಣು ಹುಡ್ರದು ಹೆಣ್ಣು ಹುಡುಗರು ಬೆಳವಣಿಗೆ ಹೆಂಗಾಗ್ತದ ಗೊತ್ತಾದಂಗೆ ಆಗಲ್ಲ ನೋಡ್ರಿ. ಆಕಿ ಡಿಲಿವರಿ ಆಗಿ ದಿನ ಮೊನ್ನೆ ನಿನ್ನೆ ಆಗೈತೆ ಅನ್ನಂಗೆ ಫೀಲ್ ಅಂತ ಅನಿಸ್ತೈತಿ ನನಗೆ. ಅಂದ್ರೂ ಮಗಳು ತಿರ್ಯಾಕ ನಾಲ್ಕನೇತೆ ಅಭ್ಯಾಸ ಮುಗಿಸಿದಳ್ರಿ. ಮರಾಠಿ ರೀ ಲ್ಯಾಂಗ್ವೇಜ್, ಮರಾಠಿ ಅದಲ್ಲ ಸ್ನೇಹನ್ ಸ್ಕೂಲ್ದು. ಹಂಗಾಗಿ ಏನು ಮಾಡತ್ತೀವಿ
ಪ್ರಶ್ನೆ ಉತ್ತರ.
ಪ್ರಶ್ನೋತ್ತರ ನಾ ಕಲ್ತನು ಅರ್ಧಂಬರ್ಧ ಇದ್ದಂಗೆ ರೀ ಫ್ರೆಂಡ್ಸ, ಉಪಯೋಗ ಇಲ್ಲ ನೋಡ್ರಿ.
ಯಾವ್ದು ಕ್ವಶನು ಯಾವ್ದು ಆನ್ಸರು ಏನಪ್ಪ ಅಂದ್ರೆ ಈ ಕಡೆ ಕನ್ನಡ ಮೀಡಿಯಮ್ ನೋಡ್ರಿ, ಹಾಗಾಗಿ ಈಕಿನ ಮರಾಠಿದ್ ಗೊತ್ತಾಗಲ್ಲ. ಬಟ್ ಈ ಕನ್ನಡ ಹೆಂಗೆ ನಾವು ಮಾತಾಡಕ್ಕೆ ಒಂದು ಮತ್ತು ಅದು ಓದೋದನ ಒಂದಂತ ಅನಸ್ತದ ನೋಡ್ರಿ. ಅಂದ್ರೆ ಮಾತಾಡೋ ಭಾಷೆ ಒಂಥರ ನಾರ್ಮಲ್ ಅಂತ ಅನಸ್ತಿರ್ತಾವ. ಬಟ್ ಪುಸ್ತಕದಾಗಿಂದು ಕನ್ನಡನೇ ಅಭ್ಯಾಸ ಇದ್ರೂ ಅದ್ರೊಳಗೆ ಒಂದು ಸ್ವಲ್ಪ ಭಾಷೆಗಳು ಪದಗಳು ಹೆಂಗಿರ್ತಾವಲ್ಲ ಹಂಗನೇ ಮರಾಠಿದ್ರೊಳಗೂ. ಈಗ ನಾವು ಮರಾಠಿ ನಾನು ಮಾತಾಡ್ತೀನಿ ಅಂದ್ರೂ ಆಕೆ ಓದ್ತಿರ್ತಾಳಲ್ಲ, ಅದ್ರಾಗ ಒಂದೊಂದು ಗೊತ್ತನ ಆಗಂಗಿಲ್ಲ ನನಗೆ. ಒಂದೊಂದು ಓದ್ತೀನಿ ನಾನು, ಮತ್ತು ನಮ್ಗೊಂದು ಹಿಂದಿ ಸಬ್ಜೆಕ್ಟ್ ಇರ್ತೈತಲ್ಲ, ಸೊ ಆ ಥರ ಓದ್ತೀನಿ. ಬಟ್ ಮೀನಿಂಗ್ ಗೊತ್ತಾಗಲ್ಲ, ಕೆಲವೊಂದಿಷ್ಟು ಮೀನಿಂಗ್ ಗೊತ್ತಾಗಲ್ಲ ಹಂಗಂತ ಅನಿಸ್ತದೆ. ಕ್ಯಾಮ್ರಾ ಕ್ವಾಲಿಟಿ ಅಂತ ಇಲ್ಲಿ ಮಸ್ತ್ ಬರತ್ತದ ನೋಡ್ರಿ ಈಗ ಸಾಯಂಕಾಲ ಟೈಮ, ಹೌದಿಲ್ಲ ಸ್ನೇಹ? ನೋಡ್ರಿ ಒಬ್ಬೊಬ್ರು ಕಲರ ಗಟ್ಟಿ ಕಲರ್ ಇರ್ತದ್ರಿ, ಎಲ್ಲಿ ಹೋದ್ರೂ ಹೊಲಕ್ಕೆ ಮನೆಗೆ ಬಿಸಿಲಾಗ ಎಲ್ಲಿಗೆ ಹೋಗಿ ಬಂದ್ರೂ ಕಪ್ಪಾಗಲ್ಲ, ಅವ್ರ ಕಲರ್ ಹಂಗೆ ಇರ್ತೈತಿ. ಇನ್ನು ಕೆಲವೊಬ್ರದ್ದು ನಮ್ಮಂಗ ಬಂಗ್ ಇದು ಮನ್ಯಾಗಿದ್ದಾಗ ಅಷ್ಟೇ ಸ್ವಲ್ಪ ಬೆಳ್ಳಗಿರ್ತೀವಿ, ಚಂದ ಇರ್ತೀವಿ. ಬಟ್ ಬಿಸ್ಲಿಗೆ ಒಂದಿನ ಹೋಗಿ ಬಂದ್ವಪ್ಪ ಅಂತಂದ್ರ ಕಲರ್ ಒಂದಿನ ಡೌನ್. ಮೊದ್ಲಿನ ಥರ ನಾನು ಬೆಳಗನೆ ಅದೀನಿ ರೀ ಆ್ಯಕ್ಚುಲಿ. ಅಂದ್ರೆ ಅಲ್ಲಿ ಊರ ಕಡೆ ಏನಾಗಿತ್ತಂದ್ರೆ ಬಿಸ್ಲಾಗ ಗಾಳಿಗೆ ಅಡ್ಡಾಡ್ತಿದ್ವಿ, ಏನು ಅನ್ನಿಸ್ತಿದ್ದಿಲ್ಲ. ಇಲ್ಲಿ ಏನೈತಿ ಮನ್ಯಾಗ ಇದ್ದು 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 ರೂಢಿ ಆಗಿರ್ತದ ನೋಡ್ರಿ. ಹಾಗಾಗಿ ಆ್ಯಕ್ಚುಲಿ ಅದು ಸ್ಕಿನ್ ಸೆನ್ಸಿಟಿವ್ ಆಗಿರ್ತದ ಕಾಣಿಸ್ತದ. ಸ್ವಲ್ಪ ಹೊರಗಡೆ ತೀರಾ ಹೋಗ್ಬಿಟ್ಟು ಒಂದಂತ್ರು ಮುಗದ ಹೋಯ್ತು ಕತಿ, ಆ ಥರ ಅಂತ ಅನ್ನಿಸ್ತದ ನೋಡ್ರಿ. ಡೈರೆಕ್ಟಾಗಿನೇ ಬಾಟ್ಲ್ಯಾಗನೆ ಸ್ವಲ್ಪ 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 ಎಣ್ಣೆ ಹಚ್ಕೊತೀನಿ. ಬೇತಾಲ್ ನೋಡ್ರಿ ಎಷ್ಟು ಚಂದ ಬೀಳತ್ತದ, ತಾನೇ ಬಿದ್ದದ ನೋಡಿ ಬೇತಾಲ್. ಅಟ್ ಬೇತಾಲ್ ಸೆಂಟ್ರ್ ಬಿದ್ದೈತಿ. ಮೊದಲು ಹೈಸ್ಕೂಲ್ಗೆ ಹೋಗೋತ್ನ್ಯಾಗ ಈ ಥರ ತಕೊಂತಿದ್ದೀವಿ ರೀ ಮಧ್ಯೆ ಬೇತಾಲಿ. ಇಷ್ಟಿಷ್ಟು ಹಾಕೊಂಡು ಸ್ವಲ್ಪ ಮಾಲಿಶ್ ಮಾಡ್ಕೋತೀವಿ ರೀ. ಮತ್ತೆ ಆಮೇಲೆ ಸಿಗೋಣ. ಕಟ್ ಮಾಡ್ಬೋಗೋ ವಿಡಿಯೋ. ಸೊ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡು ಮುಖಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡೇನ್ರಿ ಫ್ರೆಂಡ್ಸ. ಸಾಬೂನ್ ಹಚ್ಕೊಂಡಂಗಿಲ್ರಿ ಸದ್ಯಕ್ಕೆ. ಸೊ ಎಷ್ಟು ಮಸ್ತ್ ಅನ್ಸಕತ್ತದ ಗೊತ್ತೇನ್ರಿ ತಣ್ಣೀರು ಮುಖಕ್ಕೆ ಎರ್ಸ್ಕೊಂಡ್ರ ಹಿಂಗ ತಣ್ಣೀರು.
ಮಾ ಸಾಬನ್ ಹಚ್ಕೊಳ್ಳೋಣ.
ಸಾಬೂನ್ ಒಲ್ಲೆವಾ. ಸ್ವಲ್ಪ ಎಣ್ಣೆ ಹಚ್ಕೊಂಡೇವ್ ನೋಡ್ರಿ ಮುಖಕ್ಕೆ, ಅದು ಅಬ್ಸರ್ವ್ ಮಾಡ್ಬೇಕಾ. ಈಗ ಸಾಯಂಕಾಲ ಆಗೈತ್ಲ ಅದಕ್ಕಂತೇಳಿ ಸ್ವಲ್ಪ ತಲೆ ಯಾವಾಗ ಭೀ ಮಮ್ಮಿ ಹೇಳ್ತಿರ್ತಾರ, ತಲೆ ತಲೆ ಹಿಕ್ಕೊ ಎಣ್ಣೆ ಒಟ್ಟು ಯಾವಾಗ ಹಾಕಾಗಲ್ಲಕ್ಕ, ತಲೆ ಬಾಚ್ಕೊಂಡ್ಮ್ಯಾಗ ಮುಖ ತೊಕ್ಕೋಬೇಕಂತೇಳಿ. ಸೊ ಹಾಗಾಗಿ ಮತ್ತು ಮುಖ ತೊಗೊಂಡೆ ನೋಡ್ರಿ. ಸಾಬೂನು ಸಾಬೂನು ಅದು ಏನು ಹಚ್ಕೊಳಕ್ಕೆ ಹೋಗ್ಲಿಲ್ಲ. ಇನ್ನೇ ಈಗೆಲ್ಲ ಜಸ್ಟ್ ಎಣ್ಣೆ ಹಚ್ಕೊಂಡಿನಲ್ಲ, ಅದಕ್ಕಂತೇಳಿ. ಹಿಂಗೆ ಒರ್ಸ್ಕೊಳಕ್ಕೆ ಹೋದ್ನಿ ಅಂದ್ರೆ ಇನ್ನೂ ಸ್ವಲ್ಪ ಉರ್ದಂಗೆ ಅಂತ ಅನ್ಸಾತದ್ರಿ ಮುಖ. ಅದಕ್ಕಂತೇಳಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡಿನಲ್ಲ, ಸ್ವಲ್ಪ ಇವಾಗ ಫೀಲ್ ಬೆಟ್ರ್ ಅಂತ ಅನ್ಸಕತ್ತದ ನೋಡ್ರಿ. ಇದೆಲ್ಲ ಒಂದು ಸೌನ್ ಇನ್ನೂ ಕೈ ಹಚ್ಕೊಡಲಾಗೈತ್ರಿ ಅದು. ಆ ಥರ ಒಂದು ಎರಡು ದಿನದ ಮತ್ತೆ ಕವರ್ ಆಗ್ತದ್ರಿ, ಬಣ್ಣನೂ ರಿಟರ್ನ್ ಬರ್ತದ. ಈ ಟಿಕ್ಕಳಿ ಹೈಲೈಟ್ ಅಂತ ಅನ್ಸತ್ತದಲ್ರಿ, ಒಂಥರ ಖುಷಿ ಅನ್ಸಕತ್ತದ ನನಗೆ. ಎಲ್ಲನೂ ತೊಗೊಂಡು ಈ ಥರ ತುರ್ಬ ಹಾಕೊಂಡಿದ್ದೀನಿ ನೋಡ್ರಿ ಹಿಂದೆ, ಇದ ಖುಷಿ ಅಂತ ಅನಿಸ್ತದ ಫ್ರೆಂಡ್ಸ್. ಪೌಡ್ರದು ಈ ಸದ್ಯಕ್ಕೆ ಏನೂ ಹಚ್ಕೊಂಡಂಗಿಲ್ರಿಪ್ಪ, ಇಷ್ಟ ಬಿಟ್ಬಿಡ್ತೀನಿ ಈಗ. ಹಾಂ ಹಾಂ ನೋಡ್ರಿ, ಆಲ್ರೆಡಿ ನನ್ನ ಮಗಳು ಕೂಡ ಚಹಾ ಮಾಡಿ ಇಟ್ಟಾಳ. ಸೊ ಬರ್ರಿ ಚಹಾ ಕುಡಿಯಮಂತ. ನನ್ನ ಥರನೇ ಇವಾಗ ನನ್ನ ಮಗಳು ಚಹಾ ಮಾಡತ್ತಾಳ ನೋಡ್ರಿ. ಸಣ್ಣ ವಯಸ್ಸಿದ್ರೂ ಕೂಡ ಮಾಡ್ತಾಳ್ರಿ. ಆಕಿ ಕಲಿಯೋನು ಕಲಿಯೋದು ಇಂಟ್ರೆಸ್ಟ್ ಐತಿ. ಬರೇ ಎಲ್ಲದಕ್ಕೂ ಪುಸ್ತಕದ ಹುಳ ಆದ್ರೂ ಕೂಡ ಒಂದೊಂದು ಸರಿಗ ಬೇಷ್ ಅಲ್ರಿ ಫ್ರೆಂಡ್ಸ. ಸಣ್ಣ ಪುಟ್ಟದ ಅಡ್ಗೆ ಮನೆಯೊಳಗೆ ಮಕ್ಕಳಿಗೆ ನಾಲೆಜ್ ಇರ್ಬೇಕಾ. ಮೇನ ನಾವು ಹೇಳೋದಕ್ಕಿಂತ ಅವರಿಗೂ ಇಂಟ್ರೆಸ್ಟ್ ಇರ್ಬೇಕಾ. ಸೊ ಈಕಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಮಾಡ್ತಾಳೆ ನೋಡ್ರಿ, ಮಸ್ತ್ ಮಾಡ್ತಾಳೆ. ಎಷ್ಟೋ ದೊಡ್ಡವ್ರಿಗೂ ಒಮ್ಮೊಮ್ಮೆ ಈ ಥರ ಚಹಾ ಮಾಡಕ್ಕೆ ಬರಂಗಿಲ್ಲ ರೀ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ನನ್ನ ಮಗಳು ನನ್ನ ಥರನೇ ಫಾಲೋ ಮಾಡಕತ್ತಾಳ. ಬರ್ರಿ ಮಸ್ತಾಗಿ ಚಹಾ ಕುಡಿಯೋನು.